ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಹಿನ್ನೆಲೆಗೆ ಹೋಗೋಣ. ಹಸ್ತಿನಾಪುರದಲ್ಲಿ ಆಳ್ತಿದ್ದಂತಹ ಭರತಕುಲದ ಚಕ್ರವರ್ತಿ ಶಂತನು ಅಂತ, ಅವನಿಗೆ ಮೂರು ಜನ ಮಕ್ಕಳಿರ್ತಾರೆ. ಗಾಂಗೇಯ ಅಥವಾ ಭೀಷ್ಮ ಮತ್ತು ಚಿತ್ರಾಂಗದ ಮತ್ತು ವಿಚಿತ್ರವೀರ್ಯ. ಇದರಲ್ಲಿ ಗಾಂಗೇಯ ಅಥವಾ ಭೀಷ್ಮ ತಾನು ಬ್ರಹ್ಮಚಾರಿಯಾಗೇ ಇರ್ತೀನಿ, ಜೊತೆಗೆ ಹಸ್ತಿನಾಪುರದ ತನ್ನ ತಂದೆಯ ಸಿಂಹಾಸನವನ್ನು ಹತ್ತೋದಿಲ್ಲ, ಹಸ್ತಿನಾವತಿಗೆ ಯಾರು ದೊರೆಯಾಗಿ ಬಂದರೂ ಕೂಡ ಅವ್ರಿಗೆ ತಾನು ಒತ್ತಾಸೆಯಾಗಿ ಇರ್ತೀನಿ ಅಂತ ಕೂಡ ಪ್ರತಿಜ್ಞೆ ಮಾಡಿರ್ತಾನೆ. ಇನ್ನು ಚಿತ್ರಾಂಗದ ಮತ್ತು ವಿಚಿತ್ರವೀರ್ಯ ಇವರಿಬ್ಬರು ಹರೆಯದಲ್ಲೇ ಸತ್ತು ಹೋಗಿರ್ತಾರೆ. ಅದರಲ್ಲಿ ವಿಚಿತ್ರವೀರ್ಯನಿಗೆ ಅಂಬಿಕೆ ಮತ್ತು ಅಂಬಾಲಿಕೆಯನ್ನು ಇಬ್ಬರು ಹೆಣ್ ಹೆಂಡತಿಯರಿರ್ತಾರೆ. ಅಂಬಿಕೆ ಧೃತರಾಷ್ಟ್ರನನ್ನು ಮಗನನ್ನಾಗಿ ಪಡಿತಾಳೆ, ಅಂಬಾಲಿಕೆ ಪಾಂಡುವಿಗೆ ಜನ್ಮ ಕೊಡ್ತಾಳೆ. ಅದು ನಿಯೋಗ ಪದ್ಧತಿಯಿಂದ ಇವರಿಗೆ ನಿಯೋಗ ಮಾಡೋದು ದ್ವೈಪ ಅಥವಾ ವ್ಯಾಸ ಅಂತ ಹೇಳ್ತೀವಲ್ಲ ಅವರು. ಇನ್ನು ಈ ಧೃತರಾಷ್ಟ್ರ ಕುರುಡನಾದರೆ ಪಾಂಡು ರೋಗಿಷ್ಠನಾಗಿರ್ತಾನೆ. ಇವನು ಹಿರಿಯನಾದರೂ ಕೂಡ ಧೃತರಾಷ್ಟ್ರ ಕುರುಡನಾಗಿರೋದ್ರಿಂದ ಶಾಸ್ತ್ರಗಳ ಪ್ರಕಾರ ಸಿಂಹಾಸನಕ್ಕೆ ಹತ್ತೋ ಹಾಗಿಲ್ಲ. ಹಾಗಾಗಿ ಪಾಂಡು ಕೆಲವು ಕಾಲ ಹಸ್ತಿನಾವತಿಯ ಪಟ್ಟಕ್ಕೆ ಬರ್ತಾನೆ, ಅಲ್ಲಿ ಆಳ್ತಾನೆ. ಅವನ ಜೀವಿತ ಕಾಲದಲ್ಲಿ ಅವನ ಹೆಂಡತಿಗಳು ಕುಂತಿ ಮತ್ತು ಮಾದ್ರಿ ಅಂತ ಇರ್ತಾರೆ. ಇವರು ಐದು ಜನ ಮಕ್ಕಳನ್ನು ಪಡೀತಾರೆ. ಇವರು ಕೂಡ ನಿಯೋಗ ಪದ್ಧತಿಯಿಂದಲೇ ಪಡೆಯೋದು. ಈ ಮಕ್ಕಳು ಕೂಡ ಹಾಗೆ ಬರೋದು. ಅವರು ಯುಧಿಷ್ಠಿರ, ಭೀಮ, ಅರ್ಜುನ ಮತ್ತು ನಕುಲ ಸಹದೇವರು. ಸರಿ, ಪಾಂಡುನೂ ಸತ್ತು ಹೋಗ್ತಾನೆ. ಆಗ ಮಾದ್ರಿ ತನ್ನ ಇಬ್ಬರು ಮಕ್ಕಳನ್ನು ಕುಂತಿಗೆ ಒಪ್ಪಿಸ್ಬಿಟ್ಟು ಗಂಡನ ಜೊತೆಗೆ ಅವಳು ಕೂಡ ಸಹಗಮನ ಮಾಡ್ತಾಳೆ. ಹಾಗಾಗಿ ಕುಂತಿಗೆ ಐದು ಜನ ಮಕ್ಕಳು ಅನ್ನೋ ಒಂದು ಹೆಸರು ಬರುತ್ತೆ. ಆ ಮಕ್ಕಳಿಗೆ ಕೂಡ ಪಂಚಪಾಂಡವರು ಅಂತ ಕರೀತಿರ್ತಾರೆ. ಧೃತರಾಷ್ಟ್ರನಿಗೆ ಅನೇಕ ಜನ ಮಕ್ಕಳು ಹುಟ್ಟುತ್ತಾರೆ. ಅವರನ್ನು ಕೌರವರು ಅಂತ ಕರೀತಾರೆ. ಅವರಲ್ಲಿ ಹಿರಿಯವನು ದುರ್ಯೋಧನ, ಎರಡನೆಯವನು ದುಶ್ಯಾಸನ. ಇನ್ನು ಈ ಶಂತನು ಚಕ್ರವರ್ತಿಯ ವಿಧವೆ ಪತ್ನಿ ಸತ್ಯವತಿ ಅಂತ ಅವಳು ಮತ್ತು ಭೀಷ್ಮ ಏನು ಮಾಡ್ತಾರೆ, ಈ ಐದು ಜನ ಪಾಂಡವರನ್ನು ಪಾಂಡುವಿನ ಮಕ್ಕಳು ಅಂತ ಒಪ್ಕೊಳ್ತಾರೆ. ಜೊತೆಗೆ ಯುಧಿಷ್ಠಿರ ಜ್ಯೇಷ್ಠನಾಗಿದ್ದರಿಂದ ಅವನನ್ನು ಯುವರಾಜನನ್ನಾಗಿ ಮಾಡ್ತಾರೆ. ಪಾಂಡು ಸತ್ತ ಮೇಲೆ ಪೂಜ್ಯ ತಾಯಿ ಸತ್ಯವತಿ ಏನು ಮಾಡ್ತಾಳೆ, ಗುರುದೇವನ ಸಲಹೆ ಹಾಗೆಯೇ ಕಾಶಿರಾಜನ ಪುತ್ರಿಯರ ಆದಂತಹ ಅಂಬಿಕೆ ಅಂಬಾಲಿಕೆಯರ ಜೊತೆಗೆ ಗೋಧೂಳಿ ಆಶ್ರಮದಲ್ಲಿ, ಗೌತಮನ ಆಶ್ರಮದಲ್ಲಿ ಇರಲಿಕ್ಕೆ ಅಂತ ಹೊರಟು ಹೋಗ್ತಾಳೆ. ಏಕೆಂದರೆ ಈ ಹಸ್ತಿನಾವತಿಯಲ್ಲಿ ನಿಧಾನವಾಗಿ ಕಲಹ ಏರ್ಪಾಟಾಗ್ತಕ್ಕಂತಹ ಸೂಚನೆಗಳೆಲ್ಲ ಕಂಡುಬರುತ್ತೆ. ಆಕೆಗೆ ಇದು ಸ್ವಲ್ಪ ಇರುಸು ಮುರುಸಾಗುತ್ತೆ. ಏನು ಮಾಡಬೇಕು, ಮುಂದೆ ಇಲ್ಲಿ ಯುದ್ಧದ ಒಂದು ಸಂಭವ ಇದೆ, ನನಗೆ ಇದನ್ನೆಲ್ಲ ನೋಡೋಕ್ಕಾಗೋದಿಲ್ಲ ಅಂತ ಮಗನನ್ನು ಕೇಳಿದಾಗ ಮಗ ಅಂದರೆ ಗುರುದೇವ ಏನು ಮಾಡ್ತಾನೆ, ಅಂಬಾಲಿಕೆ ಮತ್ತು ಅಂಬಿಕೆಯರ ಜೊತೆಗೆ ಹೊರಟು ಆ ಆಶ್ರಮದಲ್ಲಿ ಇರು ಅಂತ ಹೇಳ್ತಾನೆ. ಹಾಗಾಗಿ ಆಕೆ ಆಶ್ರಮದಲ್ಲಿ ಇರಲಿಕ್ಕೆ ಅಂತೇಳಿ ಹೊರಡ್ತಾಳೆ. ಇನ್ನು ಈ ಕಡೆ ಹಸ್ತಿನಾವತಿಯಲ್ಲಿ ಏನಾಗುತ್ತೆ, ದ್ರೋಣಾಚಾರ್ಯ ಮತ್ತು ಅವನ ಮೈದುನನಾದ ಕೃಪಾಚಾರ್ಯ ಇವರಿಬ್ಬರೂ ಯುದ್ಧ ವಿದ್ಯೆಯಲ್ಲಿ ಸಾಕಷ್ಟು ಪರಿಣಿತರಾಗಿರ್ತಾರೆ. ಭೀಷ್ಮ ಇವರನ್ನು ಹಸ್ತಿನಾವತಿಗೆ ಬಂದು ಇರಲಿಕ್ಕೆ ಅಂತ ಕರೀತಾನೆ. ಅವರ ಒಂದು ವೀರ ಪರಂಪರೆಯಲ್ಲಿ ಪಾಂಡವರು ಮತ್ತು ಕೌರವರಿಗೆ ಅವರು ಶಿಕ್ಷಣವನ್ನು ನೀಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇನ್ನು ಈ ಐದು ಜನ ಸೋದರರು ಕೂಡ ಧರ್ಮಿಷ್ಠರಾಗಿರ್ತಾರೆ, ಶಸ್ತ್ರವಿದ್ಯೆಯಲ್ಲೂ ಕೂಡ ಪಾರಂಗತರಾಗಿರ್ತಾರೆ. ಯುಧಿಷ್ಠಿರ ತುಂಬ ವಿವೇಕಿಯಾದವನು. ಭೀಮನಿಗೆ ತುಂಬ ಉತ್ಸಾಹ, ಅವನಿಗೆ ಯಾರ ಜೊತೆ ಬೇಕಾದರೂ ಯುದ್ಧ ಮಾಡಲಿಕ್ಕೆ ಅವನು ಸಿದ್ಧನಾಗಿರ್ತಾನೆ. ಇನ್ನು ಅರ್ಜುನ ನೋಡಲಿಕ್ಕೆ ತುಂಬ ಚಲುವ, ಜೊತೆಗೆ ಆರ್ಯಾವರ್ತದಲ್ಲೇ ಅತಿ ಶ್ರೇಷ್ಠ ಬಿಲ್ಲುಗಾರ ಅಂತ ಕೂಡ ಅನ್ನಿಸ್ಕೊಂಡಿರ್ತಾನೆ. ಇನ್ನು ನಕುಲ ಕುದುರೆಗಳ ಸಾಕಣೆ ಅಭಿವೃದ್ಧಿಯಲ್ಲಿ ತಜ್ಞನಾಗಿರ್ತಾನೆ. ಅವನ ಕಾಲದಲ್ಲಿ ಕುದುರೆಗಳು ಯುದ್ಧದ ಅತ್ಯಂತ ಬಲಯುತವಾದ ಸಾಧನಗಳಾಗಿರೋದ್ರಿಂದ ಆ ಕೆಲಸಕ್ಕೂ ಕೂಡ ಸಾಕಷ್ಟು ಒಂದು ಬೆಲೆ ಇರುತ್ತೆ. ಇನ್ನು ಸಹದೇವ ಕೊನೆಯವನು, ಇವನಿಗೆ ತುಂಬ ದೂರದೃಷ್ಟಿಯ ಸಾಮರ್ಥ್ಯ ಇರುತ್ತೆ. ಆಕಾಶದಲ್ಲಿರೋ ಗ್ರಹಗಳನ್ನು ನಕ್ಷತ್ರಗಳನ್ನು ನೋಡಿಬಿಟ್ಟು ಕೂಡ ಅವನು ಪ್ರತಿಯೊಂದನ್ನು ಹೇಳ್ತಕ್ಕಂತಹ ಸಾಮರ್ಥ್ಯವನ್ನು ಹೊಂದಿರ್ತಾನೆ. ಈ ಕಡೆ ಆ ದುರ್ಯೋಧನನ ಮುಖ್ಯ ಸಲಹೆಗಾರನಾಗಿ ಅವನ ಸೋದರ ಮಾವ ಶಕುನಿ ಇರ್ತಾನೆ. ಜೊತೆಗೆ ಅವನ ಗೆಳೆಯ ಕರ್ಣ ಕೂಡ ಇರ್ತಾನೆ. ಕರ್ಣ ಕೀಳು ಕುಲದಲ್ಲಿ ಹುಟ್ಟಿದವನು ಅಂತ ಹೇಳ್ತಾ ಇರ್ತಾರೆ. ಆದರೆ ಅವನು ಪ್ರಚಂಡ ವೀರ ಮತ್ತು ಶ್ರೇಷ್ಠ ಬಿಲ್ಲುಗಾರ ಆಗಿರ್ತಾನೆ. ದಾನಕ್ಕೆ ಅವನೇ ಒಂದು ಹೆಸರಾದವನು. ಅವನಿಗೆ ತನ್ನ ಗೆಳೆಯನಾದ ಕೌರವನಲ್ಲಿ ವಿಪರೀತವಾದ ನಿಷ್ಠೆ ಭಕ್ತಿ ಇರುತ್ತೆ. ಇನ್ನು ಈ ದುರ್ಯೋಧನನಿಗೆ ಮೊದಲಿನಿಂದಲೂ ದಾಯಾದಿ ಮತ್ಸರ ಜಾಸ್ತಿ ಇರುತ್ತೆ. ವಾರಣಾವತದಲ್ಲಿ ಒಂದು ಅರಗಿನ ಮನೆಯನ್ನು ಕಟ್ಟಿಸ್ತಾನೆ. ಒಂದು ಯಾವುದೋ ಒಂದು ಸಂದರ್ಭದಲ್ಲಿ ನೀವೆಲ್ಲ ಅಲ್ಲಿ ಹೋಗಿ ಇರಿ ಅಂತ ಹೇಳಿಬಿಟ್ಟು ಕುಂತಿಯನ್ನು ಮತ್ತು ಪಾಂಡವರನ್ನು ಕೂಡ ಕರೀತಾನೆ. ಅವರು ಅಲ್ಲಿಗೆ ಹೋಗ್ತಾರೆ. ಆಗ ಒಬ್ಬ ಸೇವಕನ ಕೈಯಲ್ಲಿ ಆ ಮನೆಗೆ ಬೆಂಕಿ ಇಡಿಸ್ತಾನೆ. ಸಚಿವನಾದ ವಿದುರ ಏನು ಮಾಡ್ತಾನೆ, ಆ ಉರಿತಿರೋ ಮನೆಯಿಂದ ತಪ್ಪಿಸ್ಕೊಂಡು ಹೋಗೋಕ್ಕೆ ಅವ್ರಿಗೆ ಸಹಾಯವನ್ನು ಮಾಡಿರ್ತಾನೆ. ಇನ್ನು ಈ ದುರ್ಯೋಧನನ ಕುಲಘಾತಕ ಉದ್ದೇಶಗಳು ನಡೀತಾನೆ ಇರುತ್ತೆ. ಹಾಗಾಗಿ ಇದರಿಂದ ಪಾರಾಗಬೇಕು ಅಂತ ಹೇಳಿಬಿಟ್ಟು ಈ ಪಾಂಡವರು ಏನು ಮಾಡ್ತಾರೆ, ಕಾಡಿಗೆ ಬರ್ತಾರೆ. ಆ ಕಾಡಿನಲ್ಲಿ ಒಂದು ರಾಕ್ಷಸ ಕುಲ ಅವ್ರಿಗೆ ಎದುರಾಗತ್ತೆ. ಆ ರಾಕ್ಷಸರ ಮುಖ್ಯಸ್ಥ ಹಿಡಂಬ ಅಂತ ಅವನನ್ನು ಭೀಮ ಕೊಲ್ತಾನೆ. ಅವನ ತಂಗಿ ಹಿಡಂಬಿಯನ್ನು ಮದುವೆ ಮಾಡಿಕೊಳ್ತಾನೆ. ಅವನಲ್ಲಿ ಅವಳಲ್ಲಿ ಆತ ಪಡೆದ ಮಗನ ಹೆಸರು ಘಟೋದ್ಗಜ ಅಂತ ಹೇಳಿಬಿಟ್ಟು. ಇನ್ನು ಕುಂತಿ ವಿಚಾರಕ್ಕೆ ಬಂದರೆ, ಕುಂತಿ ಕುಂತಿ ಭೋಜ ಅಂತಕ್ಕಂತಹ ರಾಜನ ಸಾಕು ಮಗಳಾಗಿರ್ತಾಳೆ. ಕೃಷ್ಣನ ತಂದೆ ವಸುದೇವನಿಗೆ ಅವಳು ತಂಗಿಯಾಗಿರ್ತಾಳೆ. ಇನ್ನು ಈ ಚಾತುರ್ಯ ಮತ್ತು ಜ್ಞಾನ ಶೌರ್ಯಗಳಿಗೆ ಕೃಷ್ಣ ಹೆಸರುವಾಸಿಯಾಗಿರ್ತಾನೆ. ಯುದ್ಧ ವಿದ್ಯೆಯಲ್ಲಿ ಕೂಡ ಪರಿಣಿತನಾಗಿರ್ತಾನೆ. ತುಂಬ ಬೇಗದಲ್ಲಿ ಅವನು ಧರ್ಮರಕ್ಷಕ ಅನ್ನೋ ಖ್ಯಾತಿಯನ್ನು ಕೂಡ ಪಡ್ಕೊಂಡಿರ್ತಾನೆ. ಐದು ಜನ ಪಾಂಡವರನ್ನು ತನ್ನ ರಕ್ಷಣೆಗೆ ಅಂತ ತಗೊಂಡಿರ್ತಾನೆ. ಇನ್ನು ಪಾಂಚಾಲ ರಾಜ ದ್ರುಪದನ ಮಗಳು ದ್ರೌಪದಿ ಸ್ವಯಂವರದಲ್ಲಿ ಅರ್ಜುನ ಅವಳನ್ನು ಗೆಲ್ತಾನೆ. ತಾಯಿಯ ಅಪ್ಪಣೆ ಮತ್ತು ಗುರು ವೇದವ್ಯಾಸರು ಮತ್ತು ಕೃಷ್ಣನ ಸಲಹೆ ಹಾಗೆ ದ್ರೌಪದಿ ಐದು ಜನ ಸೋದರರನ್ನು ಕೂಡ ಮದುವೆ ಮಾಡ್ಕೊಳ್ತಾಳೆ. ಇನ್ನು ಐದು ಜನ ಸೋದರರಿಗೆ ಒಬ್ಬನೇ ಮಾವ ಪಾಂಚಾಲ. ಅವನ ಸ್ನೇಹ ಎಲ್ಲ ತುಂಬ ಗಟ್ಟಿಯಾಗಿ ಅವನು ಅವರುಗಳು ಬಲವಂತರಾಗ್ತಾರೆ. ಹಾಗಾಗಿ ಧೃತರಾಷ್ಟ್ರನಿಗೆ ಬೇರೆ ದಾರಿ ಇಲ್ಲದೆ ಐದು ಜನನನ್ನು ಹಸ್ತಿನಾವತಿಗೆ ಕರ್ಕೊಳ್ತಾನೆ. ಆ ಯುಧಿಷ್ಠಿರನಿಗೆ ಹಸ್ತಿನಾವತಿಯ ಚಕ್ರವರ್ತಿ ಪಟ್ಟ ಕೂಡ ಕಟ್ಟಬೇಕಾಗತ್ತೆ. ಆದರೆ ಇದರಿಂದ ತನ್ನ ಮಕ್ಕಳಿಗೆ ಮತ್ತು ಪಾಂಡವರಿಗೆ ಹೋರಾಟ ಆಗುತ್ತೆ ಅಂತ ಹೇಳಿಬಿಟ್ಟು ಅದನ್ನು ತಪ್ಪಿಸೋಕ್ಕೋಸ್ಕರ ಯಮುನಾ ನದಿಯ ದಡದಲ್ಲಿದ್ದ ಇಂದ್ರಪ್ರಸ್ಥದಲ್ಲಿ ನೀವು ಹೋಗಿ ನೆಲೆಸಿ ಅಂತ ಕೂಡ ಸಲಹೆ ಮಾಡ್ತಾನೆ. ಯಾಕೆ ಅಂತಂದರೆ ಈ ಇದೇ ಇಂದ್ರಪ್ರಸ್ಥ ಹಿಂದೆ ಕುರುಗಳಿಗೆ ಒಂದು ಹಳೆಯ ರಾಜಧಾನಿಯಾಗಿರುತ್ತೆ. ಆದರೆ ಇವರಿಗೆ ಅದನ್ನು ವಹಿಸಿಕೊಡೋ ಸಮಯದಲ್ಲಿ ಅದು ಹಾಳಾಗಿರುತ್ತೆ, ಬೀಳು ಬಿದ್ದಿರುತ್ತೆ. ಆದರೂ ಕೂಡ ಗುರುಗಳ ಮಾರ್ಗದರ್ಶನ ಮತ್ತು ಕೃಷ್ಣ ದ್ರುಪದರ ಸಕ್ರಿಯ ಸಹಾಯದಿಂದ ಈ ಪಂಚಪಾಂಡವರು ಬಹಳ ಬೇಗ ಇಂದ್ರಪ್ರಸ್ಥವನ್ನು ಪ್ರಬಲ ಶಕ್ತಿ ಮತ್ತು ಧರ್ಮದ ಕೇಂದ್ರವನ್ನಾಗಿ ಮಾಡ್ತಾರೆ. ಹಸ್ತಿನಾವತಿಯಿಂದ ಇತರ ಕಡೆಗಳಿಂದ ಬೇಕಾದಷ್ಟು ಜನ ಬಂದು ಇಂದ್ರಪ್ರಸ್ಥದಲ್ಲಿ ನೆಲೆಸ್ತೀವಿ ಅಂತೇಳಿ ಹೇಳ್ತಾರೆ. ಯುಧಿಷ್ಠಿರ ಅಲ್ಲಿ ರಾಜನಾಗ್ತಾನೆ. ಅವನಿಗೆ ಮತ್ತೊಮ್ಮೆ ಪಟ್ಟಾಭಿಷೇಕ ಆಗುತ್ತೆ. ಎಲ್ಲ ಮುಗಿಸಿ ಗುರುಗಳು ಧರ್ಮಕ್ಷೇತ್ರಕ್ಕೆ ಹೊರಡ್ತಾರೆ. ಕೃಷ್ಣನು ದ್ವಾರಕೆಗೆ ಹೊರಡ್ತಾನೆ. ಅರ್ಜುನನ ಮತ್ತು ಕೃಷ್ಣನ ತಂಗಿ ಸುಭದ್ರೆಗೆ ಮದುವೆ ಆಗುತ್ತೆ. ಆಗ ಯಾದವರ ಜೊತೆಗೆ ಕೃಷ್ಣನು ಮತ್ತೊಮ್ಮೆ ಇಂದ್ರಪ್ರಸ್ಥಕ್ಕೆ ಬರುತ್ತಾನೆ. ಮದುವೆ ಆದ ನಂತರ ಎಲ್ಲ ಯಾದವರು ಹಿಂತಿರುಗ್ತಾರೆ. ಆದರೆ ಪಾಂಡವರ ಪ್ರಾರ್ಥನೆ ಹಾಗೆ ಕೃಷ್ಣ ಸ್ವಲ್ಪ ಕಾಲ ಅಲ್ಲೇ ಉಳ್ಕೊಳ್ತಾನೆ. ಅವನ ಜೊತೆಗೆ ಅವನಿಗೆ ತುಂಬ ಬೇಕಾಗಿದ್ದಂತಹ ಸಂಗಡಿಗರು ಕೂಡ ಕೆಲವರು ಅಲ್ಲೇ ನಿಂತ್ಕೊಳ್ತಾರೆ. ಇದಕ್ಕೆ ಏತಕ್ಕೆ ಯಾಕೆ ನಿಂತ್ಕೋತಾನೆ ಇಲ್ಲಿ ಅಂತಂದರೆ, ಆ ಇಂದ್ರಪ್ರಸ್ಥದಲ್ಲಿ ಜನಸಂಖ್ಯೆ ಹೆಚ್ಚಾಗ್ತಾ ಇರುತ್ತೆ. ಅಷ್ಟೊಂದು ಜನಕ್ಕೆ ನೆಲೆಸಲಿಕ್ಕೆ ಭೂಮಿ ಬೇಕಾಗಿರುತ್ತೆ. ಹಾಗಾಗಿ ಆ ಒಂದು ಇಂದ್ರಪ್ರಸ್ಥಕ್ಕೆ ಹತ್ತಿರದಲ್ಲಿ ಒಂದು ಖಾಂಡವ ವನ ಅಂತಿರುತ್ತೆ. ಅದನ್ನು ದಹಿಸಿದರೆ, ಅಂದರೆ ಆ ಕಾಡನ್ನು ಸುಟ್ಟಿದ್ರೆ ಸುಟ್ಟರೆ ಇನ್ನೊಂದಷ್ಟು ಭೂಮಿ ಸಿಕ್ಕುತ್ತೆ ಅಂತ ಹೇಳಿಬಿಟ್ಟು ಕೃಷ್ಣ ಅರ್ಜುನನಿಗೆ ಸಲಹೆ ಕೊಡ್ತಾನೆ. ಅದೇ ರೀತಿ ಅರ್ಜುನ ಖಾಂಡವ ದಹನವನ್ನು ಮಾಡ್ತಾನೆ. ಈ ಐದು ಜನ ಸೋದರರಿಗೂ ಕೂಡ ಕೃಷ್ಣ ಸೋದರ ಸಂಬಂಧಿ ಮತ್ತು ಪ್ರೀತಿ ಪಾತ್ರನಾದವನು. ಅಷ್ಟೇ ಅಲ್ಲ, ರಕ್ಷಕ, ಗುರು, ದೈವ ಅಂತ ಹೇಳ್ಬಿಟ್ಟು ಅವರೆಲ್ಲರೂ ತಿಳ್ಕೊಂಡಿರ್ತಾರೆ. ಹೀಗೆ ಕೊಂಚ ಕಾಲ ಕಳೆಯುತ್ತೆ. ಆಮೇಲೆ ಇನ್ನು ತಾನು ದ್ವಾರಕೆಗೆ ಹೊರಡ್ತೀನಿ, ನನ್ನನ್ನು ಬಿಡಿ ಅಂತ ಕೂಡ ಕೃಷ್ಣ ಕೇಳ್ಕೊಳ್ತಾನೆ. ಆಗ ಐದು ಜನ ಪಾಂಡವರು ಮತ್ತು ಅವರ ಕುಟುಂಬದವರು, ಇಂದ್ರಪ್ರಸ್ಥದ ನಾಗರಿಕರು ಎಲ್ಲರೂ ಕೂಡ ಕೃಷ್ಣನನ್ನು ಬೀಳ್ಕೊಡೋಕ್ಕೆ ಅಂತ ಹೇಳಿಬಿಟ್ಟು ಬರ್ತಾರೆ. ಕೃಷ್ಣನಿಗೆ ನೀಡಿದ್ದ ಬೀಳ್ಕೊಡುಗೆ ತುಂಬ ಅದ್ಭುತವಾಗಿರುತ್ತೆ. ಇಡೀ ಇಂದ್ರಪ್ರಸ್ಥನೇ ಅಲ್ಲಿ ನಿಂತಿದೆಯೇನೋ ಅನ್ನೋ ಹಾಗೆ ಮೈದಾನಗಳಲ್ಲಿ ಮತ್ತು ನಗರದ ಬೀದಿಗಳಲ್ಲೆಲ್ಲ ಜನ ನಿಂತುಬಿಟ್ಟಿರ್ತಾರೆ. ಈ ರಾಜಗುರು ಒಬ್ಬ ಇರ್ತಾನೆ, ಅಂದರೆ ಈ ಪಾಂಡವರಿಗೆ ಅವನ ಹೆಸರು ಆಚಾರ್ಯ ಧೌಮ್ಯ ಅಂದ್ಬಿಟ್ಟು. ಅವನು ಕೂಡ ಉಳಿದ ಬ್ರಾಹ್ಮಣರ ಜೊತೆಗೆ ಒಂದು ಸಾಲಲ್ಲಿ ನಿಂತ್ಕೊಂಡು ಕೈಯಲ್ಲಿ ಅಕ್ಷತೆಗಳನ್ನು ಹಿಡ್ಕೊಂಡು ಈ ತೆರಳುತ್ತಾ ಇರ್ತಕ್ಕಂತಹ ಅತಿಥಿ ಮೇಲೆ ಆಶೀರ್ವಾದ ಪೂರ್ವಕವಾಗಿ ಚೆಲ್ಲಲಿಕ್ಕೆ ಅಂತ ಅಕ್ಷತೆಯನ್ನು ಸಿದ್ಧ ಮಾಡ್ಕೊಂಡೆಲ್ಲರೂ ನಿಂತಿರ್ತಾರೆ. ಕೃಷ್ಣನ ರಥ ಕಾಯ್ತಿದ್ದ ಕಡೆಗೆ ಯುಧಿಷ್ಠಿರ ಅವನನ್ನು ಕರ್ಕೊಂಡು ಬರ್ತಾನೆ. ತನ್ನ ಒಡೆಯ ರಥ ಏರಿದ ಮೇಲೆ ಇನ್ನು ಹೊರಡೋಣ ಅಂತ ಕುದುರೆಗಳು ಚಡಪಡಿಸೋಕ್ಕೆ ಶುರು ಮಾಡುತ್ತೆ. ಆಗ ಅವನ ದಾರು ಒಬ್ಬ ಸಾರಥಿ ಇರ್ತಾನೆ, ದಾರುಕ ಅಂತ. ಅಂದರೆ ಕೃಷ್ಣನ ಸಾರಥಿ ಹೆಸರು ದಾರುಕ ಅಂದ್ಬಿಟ್ಟು. ಕೃಷ್ಣನ ಆಯುಧ ಎಲ್ಲವನ್ನು ಹಿಡ್ಕೊಂಡು ಆ ಕೃಷ್ಣನ ಗೆಳೆಯ ಸಾತ್ಯಕಿ ರಥದಲ್ಲಿ ಒಂದು ಕಡೆ ತಾನು ಕೂಡ ಕೂತಿರ್ತಾನೆ. ಆರ್ಯಾವರ್ತದ ಈ ಧನುರ್ಧರ ಶ್ರೇಷ್ಠನಾದ ಅರ್ಜುನನು ಕೂಡ ಅಲ್ಲೇ ಇರ್ತಾನೆ. ಆಗ ಕೃಷ್ಣ ಏನು ಮಾಡ್ತಾನೆ, ಇನ್ನೊಂದಷ್ಟು ಅವನಿಗೆ ಪಾಠಗಳನ್ನು ಹೇಳ್ಕೊಡ್ಲಿ ಅಂದ್ಬಿಟ್ಟು ಸಾತ್ಯಕಿಯನ್ನು ಅಲ್ಲೇ ಬಿಡಲಿಕ್ಕೆ ಅಂತ ಹೇಳ್ಬಿಟ್ಟು ಸಿದ್ಧನಾಗ್ತಾನೆ. ಇನ್ನು ಅರಮನೆ ಮಹಾದ್ವಾರದಿಂದ ಕೃಷ್ಣ ಆಚೆಗೆ ಬರ್ತಿದ್ದ ಹಾಗೆ ಸೇರಿದ್ದ ಜನ ಎಲ್ಲ ಜೈ ಶ್ರೀ ಕೃಷ್ಣ ಅಂತ ಹೇಳ್ಬಿಟ್ಟು ಅಬ್ಬರಿಸ್ತಾರೆ, ಎಲ್ಲ ಕೂಗ್ತಾರೆ. ಅವನು ದಿವ್ಯವಾದಂತಹ ಒಂದು ಹಳದಿಯ ರೇಷ್ಮೆ ಪೀತಾಂಬರವನ್ನು ಧರಿಸಿರ್ತಾನೆ. ಹೆಗಲ ಮೇಲೆ ಚಿನ್ನದ ಅಂಚಿನ ಉತ್ತರೀಯ ಇರುತ್ತೆ. ಕೊರಳಲ್ಲಿ ವಜ್ರಖಚಿತವಾದ ಸ್ವರ್ಣಹಾರ ಇರುತ್ತೆ. ಅದು ಬಿಸಿಲಿಗೆ ಮಿಂಚ್ತಾ ಇರುತ್ತೆ. ಕಿರೀಟದ ತುದಿಯಲ್ಲಿ ಒಂದು ನವಿಲುಗರಿ ಇರುತ್ತೆ. ಈ ಕೃಷ್ಣ ಯುಧಿಷ್ಠಿರ ಮತ್ತು ಭೀಮರಿಗಿಂತ ವಯಸ್ಸಿನಲ್ಲಿ ಚಿಕ್ಕವನು, ಅರ್ಜುನನಿಗಿಂತ ಒಂದು ವರ್ಷ ದೊಡ್ಡವನು. ಆದರೆ ಅವನ ಮುಖದಲ್ಲಿ ವಯಸ್ಸಿನ ಯಾವ ಕುರುಹು ಇರದೆ ಮೊದಲಿಂದ ಅವನು ಹೇಗಿದ್ನೋ ಹಾಗೇ ಇದ್ದಾನೇನೋ ಅನ್ನುವಂತಹ ಒಂದು ಎಳೆತನ ಅವನ ಮುಖದಲ್ಲಿರುತ್ತೆ. ಆಚಾರ್ಯ ಧೌಮ್ಯರು ಹತ್ರಕ್ಕೆ ಬರ್ತಾರೆ. ಪ್ರಯಾಣಕ್ಕೆ ಶುಭ ಮುಹೂರ್ತ ಬಂದಿದೆ ಅಂತ ಹೇಳ್ತಾರೆ. ಕೃಷ್ಣ ತನ್ನ ಸೋದರತ್ತೆ ಕುಂತಿ ಕಾಲಿಗೆ ನಮಸ್ಕಾರ ಮಾಡ್ತಾನೆ. ದ್ರೌಪದಿ ಕಡೆ ಕೂಡ ಪ್ರೀತಿಯ ದೃಷ್ಟಿಯನ್ನು ಬೀರ್ತಾನೆ. ಆಮೇಲೆ ತನ್ನ ತಂಗಿ ಅಂದರೆ ಈಗ ಅರ್ಜುನನ ಹೆಂಡತಿಯಾಗಿರೋ ಸುಭದ್ರೆಯ ಕಡೆಗೆ ನೋಡ್ತಾನೆ. ಸುಭದ್ರೆ, ನೀನು ಅರ್ಜುನನ್ನ ಕೊಂಡ್ಕೊಂಡು ಕರ್ಕೊಂಡು ಹೋಗೋಕ್ಕೆ ರಥವನ್ನು ಇಸ್ಕೊಂಡಿದ್ಯಲ್ಲ, ಆ ರಥವನ್ನು ನನಗೆ ಹಿಂತಿರುಗಿ ಕೊಡ್ತೀಯಾ ಅಂತ ಕೇಳ್ತಾನೆ. ಅವಳಿಗೂ ತುಂಬ ನಾಚಿಕೆ ಆಗತ್ತೆ, ಅಣ್ಣ ಎಲ್ಲರೆದುರಿಗೂ ಈ ಥರ ಕೇಳಿದ್ದು. ಆಗ ಅವಳು ನಾಚಿಕೆಯಿಂದ ತಲೆ ಬಗ್ಗಿಸ್ತಾಳೆ.
ತಾನು ಚಿಕ್ಕವಳಾಗಿದ್ದಾಗಿಂದ ಇಲ್ಲಿವರೆಗೂ ತನಗೆ ಬೆಂಬಲವಾಗಿ ನಿಂತಹ ಅಣ್ಣ ಈಗ ಹೋಗ್ತಾ ಇದ್ದಾನಲ್ಲ ಅಂತ ಕೂಡ ಅವಳ ಕಣ್ಣಲ್ಲಿ ಕಂಬನಿ ತುಂಬಿಕೊಳ್ಳುತ್ತೆ. ಇನ್ನು ಕೃಷ್ಣನ ಅಕ್ಕಪಕ್ಕದಲ್ಲಿ ಭೀಮ ಅರ್ಜುನರು ಇರ್ತಾರೆ. ಹಿಂದ್ಗಡೆ ನಕುಲ, ಸಹದೇವ ಮತ್ತು ಕೃಷ್ಣನ ಗೆಳೆಯ ಸಾತ್ಯಕಿ ಕೂಡ ಇರ್ತಾರೆ. ರಥ ಇನ್ನೇನು ಹತ್ತಬೇಕು ಅನ್ಬೇಕಾದ್ರೆ ಕೃಷ್ಣ ಏನು ಮಾಡ್ತಾನೆ, ಸ್ವಲ್ಪ ಇರು ಅಂತ, ಸಾರಿ ಯುಧಿಷ್ಠಿರ ಏನು ಮಾಡ್ತಾನೆ, ಕೃಷ್ಣನಿಗೆ ಹೇಳ್ತಾನೆ ಸ್ವಲ್ಪ ಇರು ಅಂತ ಹೇಳಿಬಿಟ್ಟು. ಏನು ಅಂತ ಕೃಷ್ಣ ಕೇಳಿದಾಗ ಇರು ಒಂದು ನಿಮಿಷ ಗೊತ್ತಾಗುತ್ತೆ ಅಂತ ಯುಧಿಷ್ಠಿರ ನಗ್ತಾನೆ. ಆಮೇಲೆ ಕೃಷ್ಣನ ಸಾರಥಿಯಾದ ದಾರುಕನನ್ನು ಸ್ವಲ್ಪ ಜಾಗ ಬಿಡು, ನಾನು ರಥವನ್ನು ನಡೆಸ್ತೀನಿ ಅಂತೇಳಿ ಹೇಳ್ತಾನೆ. ಕೃಷ್ಣನಿಗೆ ಆಶ್ಚರ್ಯ ಆಗುತ್ತೆ, ಏನಿದು, ಏನು ಮಾಡ್ತಾ ಇದೀಯಾ ಅಂತ. ಅಂದರೆ ಅವನು ಮಹಾರಾಜನೇ ಆಗಿದ್ದರೂ ಕೂಡ ಕೃಷ್ಣನಿಗೆ ರಥವನ್ನು ತಾನು ಹೂಡಿ ಅವನನ್ನು ಕರ್ಕೊಂಡು ಹೋಗ್ತೀನಿ ಅಂತ ಯುಧಿಷ್ಠಿರ ಕೂತ್ಕೊಳ್ತಾನೆ. ಆಗ ಕೃಷ್ಣನ ಮುಂದುಗಡೆಗೆ ಬಂದು ಭೀಮ ಏನು ಮಾಡ್ತಾನೆ, ರಥವನ್ನು ಹತ್ತಿ ಚಾಮರವನ್ನು ಕೈಯಲ್ಲಿ ಹಿಡ್ಕೊಳ್ತಾನೆ. ಅರ್ಜುನ ಛತ್ರವನ್ನು ಬಿಚ್ಚಿ ಕೃಷ್ಣನ ಮೇಲೆ ಹಿಡಿತಾನೆ. ಆಗ ಈಗ ರಥ ಹತ್ತು ಅಂತ ಹೇಳ್ಬಿಟ್ಟು ಯುಧಿಷ್ಠಿರ ಹೇಳ್ತಾನೆ. ಆಗ ಕೃಷ್ಣನಿಗೆ ಆಶ್ಚರ್ಯ ಆಗುತ್ತೆ, ಇದು ಏನು ಮಾಡ್ತಾ ಇದ್ದೀರಾ, ನಾನೇನು ಮಹಾರಾಜನ ಚಕ್ರವರ್ತಿನ ಯಾವುದೂ ಅಲ್ಲ, ಅಂಥದ್ರಲ್ಲಿ ನನಗೆ ಈ ಛತ್ರ ಚಾಮರಗಳು ಯಾಕೆ, ಚಕ್ರವರ್ತಿಯಾದ ನೀನು ಯಾಕೆ ನನ್ನ ರಥದಲ್ಲಿ ಕೂತ್ಕೊಂಡು ಸಾರಥಿಯ ಕೆಲಸವನ್ನು ಮಾಡ್ತಾ ಇದ್ದೀಯಾ ಅಂತ ಕೂಡ ಕೃಷ್ಣ ಕೇಳ್ತಾನೆ. ಆಗ ಭೀಮ ಪ್ರೀತಿಯಿಂದ ಹೇಳ್ತಾನೆ, ಕೃಷ್ಣ ನೀನು ರಥ ಹತ್ತೀಯೋ ಅಥವಾ ನಾನೇ ನಿನ್ನನ್ನು ಎತ್ತಿ ಕೂಡಿಸ್ಲೋ ಅಂತ ಹೇಳಿಬಿಟ್ಟು. ತನ್ನ ಸೋದರತ್ತೆಯ ಈ ಮಕ್ಕಳ ಪ್ರೀತಿಯನ್ನು ಕಂಡು ಕೃಷ್ಣನಿಗೆ ಕಣ್ಣಲ್ಲಿ ಕಂಬನಿ ತುಂಬಿಕೊಂಡು ಹಂಗಾಗತ್ತೆ. ರಥವನ್ನು ಹತ್ತುತ್ತಾನೆ, ಭೀಮ ಅರ್ಜುನರ ಮಧ್ಯೆ ಕೂತ್ಕೊಳ್ತಾನೆ. ಯುಧಿಷ್ಠಿರ ಕಡಿವಾಣವನ್ನು ಕೈಗೆ ಎತ್ತುಕೊಂಡು ಕುದುರೆಗಳನ್ನು ಓಡಿಸೋಕ್ಕೆ ಪ್ರಾರಂಭ ಮಾಡ್ತಾನೆ. ನಿಂತಿದ್ದ ಜನ ಎಲ್ಲ ಜೈ ಶ್ರೀ ಕೃಷ್ಣ ಅಂತ ಕೂಡ ಮತ್ತೊಮ್ಮೆ ಎಲ್ಲರೂ ಜೈಕಾರ ಹಾಕ್ತಾರೆ. ಕೃಷ್ಣ ಅವ್ರಿಗೆಲ್ಲ ಕೈ ಜೋಡಿಸಿ ಪ್ರೀತಿಯಿಂದ ಮರುನೋಟವನ್ನು ಬೀರ್ತಾನೆ. ಇನ್ನು ರಥ ವೇಗವಾಗಿ ಸಾಗತ್ತೆ, ಆ ನಗರದ ಹೊರವಲಯವನ್ನು ಕೂಡ ತಲುಪುತ್ತೆ. ಆಗ ಯುಧಿಷ್ಠಿರ ಕುದುರೆಗಳನ್ನು ಎಳೆದು ನಿಲ್ಲಿಸಿ ಕಡಿವಾಣವನ್ನು ಕೃಷ್ಣನ ಸಾರಥಿಯಾದ ದಾರುಕನಿಗೆ ಕೊಡ್ತಾನೆ. ತಾನು ರಥದಿಂದ ಇಳಿತಾನೆ ಮತ್ತು ಉಳಿದ ಸಹೋದರರು ಕೂಡ ಇಳಿತಾರೆ. ಕೃಷ್ಣ ರಥದಿಂದ ಇಳಿದು ಯುಧಿಷ್ಠಿರನ ಕಾಲುಗಳನ್ನು ಮುಟ್ತಾನೆ. ಯುಧಿಷ್ಠಿರ ಅವನನ್ನು ಎತ್ಕೊಂಡು ಮೇಲಕ್ಕೆ ಎತ್ತಿ ಅಪ್ಕೊಳ್ತಾನೆ. ಸದಾ ಜಯಶಾಲಿಯಾಗು ನೀನು ಅಂತ ಹೇಳ್ಬಿಟ್ಟು ಪಾಂಡವ ಜ್ಯೇಷ್ಠ ಕೃಷ್ಣನನ್ನು ಹರಸ್ತಾನೆ. ಕೃಷ್ಣ ಆಮೇಲೆ ಭೀಮನ ಪಾದವನ್ನು ಕೂಡ ಮುಟ್ತಾನೆ. ಭೀಮ ಅವನನ್ನು ಮೇಲಕ್ಕೆ ಎತ್ತಿ ಅಪ್ಕೊಳ್ತಾನೆ. ಇನ್ನು ಸೋದರರಾದಂತಹ ಅರ್ಜುನ, ನಕುಲ, ಸಹದೇವರು ಇವರು ಕೃಷ್ಣನಿಗಿಂತ ವಯಸ್ಸಿನಲ್ಲಿ ಚಿಕ್ಕವರಾಗಿದ್ದರಿಂದ ಅವರು ಕೃಷ್ಣನ ಪಾದಗಳಿಗೆ ನಮಸ್ಕಾರ ಮಾಡ್ತಾರೆ. ಕೊನೆಯಲ್ಲಿ ಕೃಷ್ಣನ ಗೆಳೆಯನಾದ ಸಾತ್ಯಕಿ ಕೂಡ ನಮಸ್ಕಾರ ಮಾಡ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ನನಗೆ ಯಾಕೆ ಈ ಚಕ್ರವರ್ತಿ ಮರ್ಯಾದೆ ಕೊಡ್ತಿದ್ದೀರಾ? ಇದೆಲ್ಲ ವಿಜೇತನಾದ ರಾಜನಿಗೆ ಕೊಡ್ತಕ್ಕಂತಹದ್ದು. ನಾನು ವಿಜೇತನೂ ಅಲ್ಲ, ಚಕ್ರವರ್ತಿನೂ ಅಲ್ಲ ಅಂತಾನೆ.
ಅಲ್ಲ ಅಂತ ಯಾರು ಹೇಳಿದ್ದು? ಯಾರಾದರೂ ಹಾಗನ್ಲಿ ಅವ್ರ ತಲೆನೇ ಒಡೆದು ಬಿಡ್ತೀನಿ ಅಂತ ಭೀಮ ಕೋಪವನ್ನು ನಟಿಸ್ತಾ ಹೇಳ್ತಾನೆ. ಆಗ ಯುಧಿಷ್ಠಿರ ಹೇಳ್ತಾನೆ, ನೀನು ನಮಗೆ ಚಕ್ರವರ್ತಿ, ಅಷ್ಟೇ ನಮಗೆ ಸಾಕು ಅಂತೇಳಿ ಹೇಳ್ತಾನೆ. ಕೃಷ್ಣ ಮತ್ತೆ ರಥವನ್ನು ಹತ್ತುತ್ತಾನೆ, ದಾರುಕ ಕಡಿವಾಣ ಎತ್ಕೊಳ್ತಾನೆ. ನಾಲ್ಕು ಕುದುರೆಗಳು ಕೂಡ ಉಲ್ಲಾಸದಿಂದ ಕೆನೆದು ಹಾದಿಯನ್ನು ಹಿಡಿಯುತ್ತವೆ. ರಥ ತಮ್ಮ ಕಣ್ಣಿನಿಂದ ಮರೆ ಆಗೋವರೆಗೂ ಈ ಐದು ಜನನು ಕಣ್ಣಲ್ಲಿ ಕಂಬನಿಯನ್ನು ತುಂಬಿಕೊಂಡು ಕೃಷ್ಣ ಹೋಗೋದನ್ನು ನೋಡ್ತಾ ಇರ್ತಾರೆ. ಇನ್ನು ಕೃಷ್ಣ ದ್ವಾರಕೆಗೆ ಮರಳುತ್ತಾನೆ. ಪಾಂಡವ ಜ್ಯೇಷ್ಠ ಯುಧಿಷ್ಠಿರನಿಗೆ ಹೃದಯದಲ್ಲಿ ಏನೋ ಶೂನ್ಯತೆ ಆದಂಗೆ ಆಗತ್ತೆ. ಅವನು ಅಂದ್ಕೊಳ್ತಾನೆ, ನಮ್ಮದು ಅಂತ ನಾವು ಅಂದ್ಕೊಂಡಿದ್ದು ಯಾವುದು ನಮ್ಮದಲ್ಲ, ನಮ್ಮ ಬದುಕು, ನಮ್ಮ ಅಂತಸ್ತು, ದ್ರುಪದನ ಮಗಳ ಜೊತೆಗೆ ನಮ್ಮ ಮದುವೆ, ಹಗೆತನೆ ತುಂಬಿರೋ ದಾಯಾದಿಗಳ ಕಾಟನ ಅನುಭವಿಸೋಕ್ಕೆ ಸಾಧ್ಯ ಆಗದೇ ಇಲ್ಲ ಅಂದ್ಕೊಂಡಾಗ ಸಿಕ್ಕಂತಹ ಈ ಪಿತ್ರಾರ್ಜಿತ ಆಸ್ತಿ, ಅದನ್ನು ಅನುಕೂಲವಾಗೋ ಹಾಗೆ ಮಾಡಿದ್ದು, ಖಾಂಡವ ದಹನ ಮಾಡಿದ್ದು, ಇಷ್ಟೆಲ್ಲ ಯಾಕೆ? ನಮ್ಮ ಅಸ್ತಿತ್ವನೇ ಕೃಷ್ಣನದು, ಅವನನ್ನು ಬಿಟ್ಟರೆ ನಮಗೇನೂ ಇಲ್ಲ ಅಂತ ಹೇಳಿಬಿಟ್ಟು ಯುಧಿಷ್ಠಿರ ಯೋಚನೆ ಮಾಡ್ಕೊಳ್ತಾನೆ. ಅವನ ಮುಂದಾಳುತನದಿಂದ ಯಾದವರು ಮತ್ತು ಪಾಂಚಾಲರ ನೆರವು ಶೀಘ್ರದಲ್ಲೇ ಇವರಿಗೆ ಕೂಡಿ ಬಂದಿರುತ್ತೆ. ಕಾಂಡವನ ಅಂದರೆ ಖಾಂಡವ ದಹನ ಆಗುತ್ತಲ್ಲ, ಆ ಖಾಂಡವ ದಹನದಲ್ಲಿ ಮಯಾಸುರ ಅಂತ ಒಬ್ಬ ರಾಕ್ಷಸ ಇರ್ತಾನೆ. ಅಂದರೆ ಆ ಖಾಂಡವ ವನದಲ್ಲಿ ಒಬ್ಬ ಮಯಾಸುರ ಅಂತ ಇರ್ತಾನೆ. ಅವನನ್ನು ಕೃಷ್ಣ ಕಾಪಾಡ್ತಾನೆ. ಕಾಪಾಡಿಬಿಟ್ಟು ನಿನಗೆ ನಾನು ಏನು ಕೊಡಲಿ ಅಂತ ಆ ಮಯ ಕೇಳಿದಾಗ ಈ ಕೃಷ್ಣ ಹೇಳಿರ್ತಾನೆ, ಈ ಪಾಂಡವರಿಗೋಸ್ಕರ ಒಂದು ಅದ್ಭುತವಾದಂತಹ ಸುಂದರವಾದ ಒಂದು ಭವನವನ್ನು ನಿರ್ಮಾಣ ಮಾಡಿಕೊಡು ಅಂತ. ಅವನು ಅದೇ ಥರ ನಿರ್ಮಾಣವನ್ನು ಮಾಡ್ತಾನೆ. ಇದನ್ನೆಲ್ಲ ಯುಧಿಷ್ಠಿರ ಜ್ಞಾಪಿಸ್ಕೊಳ್ತಾನೆ, ಅಂದರೆ ಧರ್ಮರಾಯ ನೆನಪು ಮಾಡ್ಕೊಳ್ತಾನೆ. ಇಷ್ಟೆಲ್ಲ ಮಾಡಿರೋದು ಅವನೇನೆ, ಅವನಿಲ್ಲದೆ ನಾವಿಲ್ಲ, ನಮಗೆ ಅಸ್ತಿತ್ವನೇ ಇಲ್ಲ ಅವನಿಲ್ಲದೆ ಅಂತ ಕೂಡ ಅಂದ್ಕೊಳ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.